ಫ್ರೆಂಡ್ಸ್, ನಿನ್ನೆಯ ಪ್ರಚಲಿತ ಘಟನೆಗಳು ನಿನ್ನೆ ಇಪ್ಪತ್ತೊಂದು ಮಾರ್ಚ್ ಎರಡ್ ಸಾವಿರದ ಹದಿನೇಳು ಕೆಲವು ಕಾರಣಾಂತರಗಳಿಂದ ನಾನು ವಿಡಿಯೋನ ಅಪ್ಲೋಡ್ ಮಾಡಲಿಲ್ಲ. ಹಾಗಾಗಿ ಅದರ ಕರೆಂಟ್ ಅಫೇರ್ಸ್, ನಿನ್ನೆಯ ಕರೆಂಟ್ ಅಫೇರ್ಸ್ ಅನ್ನ ಇವತ್ತು ನಾವು ಡಿಸ್ಕಸ್ ಮಾಡೋಣ. Let's start. ವಿಶ್ವದ ಅಗ್ಗದ ನಗರ ಮೂರನೇ ಸ್ಥಾನದಲ್ಲಿ ಬೆಂಗಳೂರು. ಈ the economist intelligence unit ಇವರು ವಿಶ್ವದ ಅಗ್ಗದ ನಗರ ಹಾಗೂ ದುಬಾರಿ ನಗರಗಳ ಒಂದು ಪಟ್ಟಿಯನ್ನ ಬಿಡುಗಡೆ ಮಾಡಿದರೆ. ಅವರು ನೂರ ಮೂವತ್ಮೂರು ನಗರಗಳನ್ನ ಪರಿಗಣಿಸಿ ಅಂದ್ರೆ ಸಮೀಕ್ಷೆಯನ್ನು ನಡೆಸಿ ಈ ಒಂದು ಪಟ್ಟಿಯನ್ನ ಬಿಡುಗಡೆ ಮಾಡಿದ್ದಾರೆ. ಅವರು ಹಲವಾರು ಮಾನದಂಡಗಳನ್ನ ಆಧರಿಸಿ ಈ ಒಂದು ಪಟ್ಟಿಯನ್ನ ಬಿಡುಗಡೆ ಮಾಡಿದ್ದಾರೆ. ಆ ಮಾನದಂಡಗಳು ಯಾವಂದ್ರೆ ನಾಗರಿಕರ ಕನಿಷ್ಠ ಸಂಬಳ ಮತ್ತೆ ನಮ್ಮ ಜೀವನಕ್ಕೆ ಬೇಕಾಗುವ ನಿರ್ವಹಣೆಗೆ ಬೇಕಾಗುವ ವೆಚ್ಚ, ಈ ಹಲವಾರು ಮಾನದಂಡಗಳನ್ನ ಪರಿಗಣಿಸಿ ನೂರ ಮೂವತ್ಮೂರು ನಗರಗಳನ್ನ ಈ ಸಮೀಕ್ಷೆಗೆ ಆಯ್ಕೆಯನ್ನ ಮಾಡಿಕೊಂಡು the economist intelligence unit ಇವರು ವಿಶ್ವದ ಅಗ್ಗದ ನಗರ ಹಾಗೂ ದುಬಾರಿ ನಗರಗಳ ಒಂದು ಪಟ್ಟಿಯನ್ನ ಬಿಡುಗಡೆ ಮಾಡಿದರೆ. ಅದರಲ್ಲಿ ನಮ್ಮ ಬೆಂಗಳೂರು ಮೂರನೇ ಸ್ಥಾನವನ್ನ ಪಡೆದುಕೊಂಡ್ರೆ, ಅದೇ ರೀತಿ ನಮ್ಮ ದೇಶದ ನಾಲ್ಕು ನಗರಗಳು ಟೋಟಲ್ ಆಗಿ ಒಂದು ಬೆಂಗಳೂರು, ಇನ್ನ ಮೂರು ಯಾವಂದ್ರೆ ದೆಹಲಿ, ಮುಂಬೈ, ಚೆನ್ನೈ ಇವು ಟಾಪ್ ಟೆನ್ ಪಟ್ಟಿಯಲ್ಲಿ ಕಾಣಿಸಿಕೊಂಡಿದ್ದಾವಂತೆ. ನಮ್ಮ ಬೆಂಗಳೂರು ನಲವತ್ತೆರಡು ಸೂಚಕ ಅನ್ನ ಪಡೆದುಕೊಂಡಿದೆ, ಅದು ಮೂರನೇ ಸ್ಥಾನದಲ್ಲಿ. ಮತ್ತು ಮುಂದೆ ನೋಡಿ ಇಲ್ಲಿ ಈ ಕಜಕಿಸ್ತಾನದ ಆಲ್ಮೆಟಿ ಇದು ಮೂವತ್ತೆಂಟು ಸೂಚಕವನ್ನ ಪಡೆದುಕೊಂಡು ನಂಬರ್ ಒನ್ ಸ್ಥಾನದಲ್ಲಿದೆ, ಅಂದ್ರೆ ಮೊದಲನೇ ಸ್ಥಾನದಲ್ಲಿದೆ. ಮತ್ತು ನೈಜೀರಿಯಾದ ಲಾಗೋಸ್ ಇದು ಮೂವತ್ತೊಂಬತ್ತು ಸೂಚಕವನ್ನು ಪಡೆದುಕೊಂಡು ಎರಡನೇ ಸ್ಥಾನದಲ್ಲಿದೆ. ನಮ್ಮ ಭಾರತದ ನಾಲ್ಕು ನಗರಗಳು ಟಾಪ್ ಟೆನ್ ಪಟ್ಟಿಯಲ್ಲಿದ್ದಾವೆ. ಅದರಲ್ಲಿ ಒಂದು ಬೆಂಗಳೂರು, ಅದು ನಲವತ್ತೆರಡು ಸೂಚಕವನ್ನ ಪಡೆದುಕೊಂಡು ಮೂರನೇ ಸ್ಥಾನದಲ್ಲಿದೆ. ಮತ್ತು ಚೆನ್ನೈ ಮತ್ತು ಮುಂಬೈ ನಲವತ್ತೈದು ಸೂಚಕವನ್ನ ಪಡೆದುಕೊಂಡು ಅದು ಆರನೇ ಮತ್ತು ಏಳನೇ ಸ್ಥಾನದಲ್ಲಿದೆ. ಅದೇ ರೀತಿ ನಮ್ಮ ರಾಷ್ಟ್ರದ ರಾಜಧಾನಿಯಾದ ದೆಹಲಿ ಅದು ನಲವತ್ತೇಳು ಸೂಚಕವನ್ನ ಪಡೆದುಕೊಂಡು ಹತ್ತನೇ ಸ್ಥಾನದಲ್ಲಿದೆ. ಮತ್ತೆ ದುಬಾರಿ ನಗರಗಳ ಒಂದು ಪಟ್ಟಿಯಲ್ಲಿ ಸಿಂಗಾಪುರ್ ನಾಲ್ಕು ವರ್ಷಗಳಿಂದ ಸತತವಾಗಿ ಮೊದಲನೇ ಸ್ಥಾನ ಮೊದಲ ಮೊದಲನೇ ಸ್ಥಾನವನ್ನ ಪಡೆದುಕೊಂಡಿದೆ. ಆಮೇಲೆ ಎರಡನೇ ಸ್ಥಾನ ಹಾಂಗ್ಕಾಂಗ್, ಮೂರನೇ ಸ್ಥಾನ ಜುರಿಚ್, ನಾಲ್ಕನೇ ಸ್ಥಾನ ಟೋಕಿಯೋ ಮತ್ತೆ ಐದನೇ ಸ್ಥಾನ ಓಸಾಕನ್ನ ಪಡೆದುಕೊಂಡಿದೆ. ಏಷ್ಯಾದಲ್ಲಿ ಅನ್ನ ಅಂದ್ರೆ ಈ ಏಷ್ಯಾದ ಹಲವು ನಗರಗಳು ಈ ಅಂದ್ರೆ ಹೆಚ್ಚಿನ ನಗರಗಳು ಈ ಟಾಪ್ ಟೆನ್ ಪಟ್ಟಿಯಲ್ಲಿ ಕಾಣಿಸಿಕೊಂಡಿದ್ದಾವಂತೆ. ಮತ್ತೆ ಅಗ್ಗದ ನಗರಗಳಲ್ಲಿ ನಗರಗಳಲ್ಲಿ ಪಾಕಿಸ್ತಾನದ ಕರಾಚಿ ನಾಲ್ಕನೇ ಸ್ಥಾನವನ್ನ ಪಡೆದುಕೊಂಡಿದೆ. ಇಂಡೋನೇಷ್ಯಾದಲ್ಲೂ ಕಂಬಳ. ಈ ತಮಿಳುನಾಡಿನಲ್ಲಿ ಸಾಂಸ್ಕೃತಿಕ ಕ್ರೀಡೆಯಾದ ಜಲ್ಲಿಕಟ್ಟು, ಆ ಕ್ರೀಡೆಗೆ ನಿಷೇಧವನ್ನ ಹೇರಲಾಗಿತ್ತು. ಆಮೇಲೆ ಅಲ್ಲಿ ಹೋರಾಟಗಳು ನಡೆದವು. ನಂತರ ಆ ಜಲ್ಲಿಕಟ್ಟು ಕ್ರೀಡೆಗೆ ಅವಕಾಶವನ್ನ ಮಾಡಿಕೊಡಲಾಯಿತು. ಈ ಜಲ್ಲಿಕಟ್ಟಿಗೆ ತಮಿಳುನಾಡಿನಲ್ಲಿ ಅವಕಾಶ ನೀಡಿದ ನಂತರ ನಮ್ಮ ಕರ್ನಾಟಕದಲ್ಲೂ ಸಹಿತ ಈ ಸಾಂಸ್ಕೃತಿಕ ಕ್ರೀಡೆಯಾದ ಕಂಬಳಕ್ಕೆ ನಿಷೇಧ ಹೇರಿರುವುದನ್ನ ತೆರವುಗೊಳಿಸಬೇಕಂತ ಕೆಲವು ಹೋರಾಟಗಳು ನಡೆದವು. ಹಾಗಾಗಿ ಕಂಬಳ ಕ್ರೀಡೆಯನ್ನ ಇಲ್ಲೂ ಅವಕಾಶವನ್ನ ಮಾಡಿಕೊಡಲಾಯಿತು ನಮ್ಮ ಕರ್ನಾಟಕದಲ್ಲಿ. ಈ ಕಂಬಳ ಕ್ರೀಡೆ ಇಂಡಿಯಾ ಇಂಡೋನೇಷ್ಯಾದಲ್ಲೂ ಸಹಿತ ಆಚರಣೆ ಮಾಡಲಾಗ್ತದಂತೆ.
ಆ ಕಂಬಳ ಕ್ರೀಡೆಗೆ ಅಲ್ಲಿ ಪಾಕುಜವಿ ಅಂತ ಕರೀತಾರೆ. ಪಾಕುಜವಿ ಎಂಬ ಇದೊಂದು ಸ್ಪರ್ಧೆ ಇದೆ ಅಂತ ಅಲ್ಲಿ. ನಮ್ಮ ಹೇಗೆ ನಮ್ಮ ಕರ್ನಾಟಕದಲ್ಲಿ ಕಂಬಳ ಕ್ರೀಡೆ ಇದೆ, ಒಂದು ಸಾಂಸ್ಕೃತಿಕ ಕ್ರೀಡೆ, ಅದೇ ರೀತಿ ಇಂಡೋನೇಷ್ಯಾದಲ್ಲೂ ಕಂಬಳ ಕ್ರೀಡೆ ಇದೆ ಅಂತೆ. ಅದನ್ನ ಪಾಕುಜವಿ ಅಂತ ಕರೀತಾರೆ. ಇಲ್ಲಿ ನೆನ್ಪಿಟ್ಕೊಳ್ಳೋದು ಪಾಕುಜವಿ. ನಮ್ಮ ಕರ್ನಾಟಕದ ಸಾಂಸ್ಕೃತಿಕ ಕ್ರೀಡೆಯಾದ ಕಂಬಳ, ಆ ಕಂಬಳ ಏನು ಕ್ರೀಡೆಯನ್ನ ಇಲ್ಲಿ ಆಚರಣೆಯನ್ನ ಮಾಡ್ತಾರೆ. ಅದೇ ರೀತಿ ಒಂದು ಕ್ರೀಡೆಯನ್ನ ಇಂಡೋನೇಷ್ಯಾದಲ್ಲೂ ಕೂಡ ಮಾಡ್ತಾರೆ. ಅದಕ್ಕೆ ಪಾಕುಜವಿ ಅಂತ ಅಲ್ಲಿ ಇಂಡೋನೇಷ್ಯಾದಲ್ಲಿ ಕರೀತಾರೆ. ಓಕೆ, ವೊಡಾಫೋನ್ ಐಡಿಯಾ ವಿಲೀನ ಘೋಷಣೆ. ಈ ಬ್ರಿಟನ್ನಿನ ದೂರ ಸಂಪರ್ಕ ಸಂಸ್ಥೆಯಾದ ವೊಡಾಫೋನ್ ಮತ್ತು ನಮ್ಮ ಭಾರತದ ಆದಿತ್ಯ ಬಿರ್ಲಾ ಸಮೂಹದ ಮೊಬೈಲ್ ಸೇವೆ ಸಂಸ್ಥೆಯಾದ ಐಡಿಯಾ ಸೆಲ್ಯುಲಾರ್, ಇವು ಎರಡೂ ವಿಲೀನಗೊಳ್ಳಲಿದೆಯಂತೆ, ಎರಡೂ ಮರ್ಜ್ ಆಗ್ತಾ ಇದ್ದಾವೆ ಅಂತ ಅಧಿಕೃತವಾಗಿ ಮಾಹಿತಿಯನ್ನ ಕೊಡಲಾಗಿದೆ. ಇದರಲ್ಲಿ ಈಗ ಸದ್ಯದಲ್ಲಿ ಏರ್ಟೆಲ್ ಸಂಸ್ಥೆ ಇಪ್ಪತ್ತಾರು ಪಾಯಿಂಟ್ ಐದು ಕೋಟಿ ಗ್ರಾಹಕರನ್ನ ಹೊಂದಿದೆ. ವೊಡಾಫೋನ್ ಇಪ್ಪತ್ತು ಪಾಯಿಂಟ್ ನಲವತ್ತಾರು ಕೋಟಿ ಗ್ರಾಹಕರನ್ನ ಹೊಂದಿದೆ. ಐಡಿಯಾ ಸೆಲ್ಯುಲಾರ್ ಹತ್ತೊಂಬತ್ತು ಪಾಯಿಂಟ್ ಜೀರೋ ಐದು ಕೋಟಿ ಗ್ರಾಹಕರನ್ನ ಹೊಂದಿದೆ. ಒಂದು ವೇಳೆ ಈ ವೊಡಾಫೋನ್ ಐಡಿಯಾ ಸೆಲ್ಯುಲಾರ್ ವಿಲೀನ ಆದ ಕೂಡಲೇ ವಿಲೀನ ನಂತರ ನಲವತ್ತು ಕೋಟಿ ಗ್ರಾಹಕರ ಸಂಖ್ಯೆ ಆಗಲಿದೆ ಅಂತೆ ಈ ಎರಡು ಸಂಸ್ಥೆಗಳು ವಿಲೀನವಾದ ಮೇಲೆ. ಈ ಒಂದು ಬಂಡವಾಳ, ಈ ಒಂದು ಪಾಲಲ್ಲಿ ವೊಡಾಫೋನ್ ನಲವತ್ತೈದು ಪಾಯಿಂಟ್ ಒಂದು ಪರ್ಸೆಂಟ್ ಪಾಲಿದೆ ಅಂತೆ ಮತ್ತು ಈ ಐಡಿಯಾದು ಇಪ್ಪತ್ತಾರು ಪರ್ಸೆಂಟ್ ಪಾಲನ್ನ ಈ ಒಂದು ಸಂಸ್ಥೆಯಲ್ಲಿ ಇರುತ್ತಂತೆ. ಕರ್ನಾಟಕ ಲಲಿತಕಲಾ ಅಕಾಡೆಮಿ ಇವರು ಕಲಾ ಸಂಕ್ರಾಂತಿ ಪುರಸ್ಕಾರ, ಒಂದು ರಾಷ್ಟ್ರಮಟ್ಟದ ಪುರಸ್ಕಾರವನ್ನ ಈ ವರ್ಷ ಮೊಟ್ಟ ಮೊದಲನೇ ಬಾರಿಗೆ ಕೊಡಲಾಗ್ತಾ ಇದೆ. ಈ ಒಂದು ಕಲಾ ಸಂಕ್ರಾಂತಿ ಪುರಸ್ಕಾರಕ್ಕೆ ಕಲಾವಿದರನ್ನ ಆಯ್ಕೆ ಮಾಡೋಕ್ಕೋಸ್ಕರ ಒಂದು ಸ್ಪರ್ಧೆಯನ್ನ ಏರ್ಪಡಿಸಿದ್ರು. ಆ ಸ್ಪರ್ಧೆಯಲ್ಲಿ ಕಲಾವಿದರು ಅವರ ಕಲಾಕೃತಿಗಳನ್ನ ಪ್ರದರ್ಶನ ಮಾಡಿದ್ರು. ಅದರಲ್ಲಿ ಹದಿನೈದು ಜನರಿಗೆ, ಟೋಟಲ್ ಆಗಿ ಏಳ್ನೂರು ಜನ ಇದರಲ್ಲಿ ಭಾಗವಹಿಸಿದ್ರು. ಅದರಲ್ಲಿ ಹದಿನೈದು ಜನರಿಗೆ ಈ ಕಲಾ ಸಂಕ್ರಾಂತಿ ಪುರಸ್ಕಾರವನ್ನ ಕೊಡಲಾಗ್ತಾ ಇದೆ. ಅದರಲ್ಲಿ ನಮ್ಮ ಕರ್ನಾಟಕದವರು ವಿ ಅಂಜಲಿ ಇವರ ಒಂದು ಕಲಾಕೃತಿಗೆ, ಅವರ ಕಲಾ ಕಲಾಕೃತಿ train journey one postal colour on paper ಅಂತ ಆ ಒಂದು ಕಲಾಕೃತಿಗೆ ಕಲಾ ಸಂಕ್ರಾಂತಿ ಪುರಸ್ಕಾರವನ್ನ ಕೊಡಲಾಗ್ತದೆ. ಅದೇ ರೀತಿ ಕಲಾ ಸಾಹಿತ್ಯ ವಿಭಾಗದಲ್ಲಿ ಬಳ್ಳಾರಿಯ ಶಿವಾನಂದ್ ಬಂಟ್ನೂರ್ ಇವರ ಸಮಕಾಲೀನ ಕನ್ನಡ ದರ್ಶಕಲಾ ಸಾಹಿತ್ಯಕ್ಕೆ ಆ ಕೃತಿಗೆ ಈ ಒಂದು ಗೌರವವನ್ನ, ಈ ಒಂದು ಕಲಾ ಸಂಕ್ರಾಂತಿ ಪುರಸ್ಕಾರವನ್ನ ಕೊಡಲಾಗ್ತದೆ. ಈ ಕಲಾ ಸಂಕ್ರಾಂತಿ ಪುರಸ್ಕಾರದಲ್ಲಿ ಒಂದು ಲಕ್ಷ ರೂಪಾಯಿ ನಗದುಳ್ಳ ಪುರಸ್ಕಾರವನ್ನ ಇದೆ, ಮತ್ತೆ ಪ್ರಶಸ್ತಿ ಪತ್ರ ಕೂಡ ಇರುತ್ತೆ. ಸಮುದ್ರದ ಆಳದಲ್ಲಿ ವಿರಾಟ್ ಸ್ಮಾರಕ. ನಮ್ಮ ಭಾರತೀಯ ನೌಕಾಪಡೆಯಿಂದ I N S Virat ಒಂದು ಯುದ್ಧ ನೌಕ ರಿಟೈರ್ ಆಯಿತು. ಅದರ ಬಗ್ಗೆ ನಾನು ಎಕ್ಸ್ಪ್ಲೇನ್ ಮಾಡಿದೆ ನಿಮಗೆ. ಈಗ ಮಹಾರಾಷ್ಟ್ರದ ಪ್ರವಾಸೋದ್ಯಮ ಇಲಾಖೆದವರು ಈ ಮಹಾರಾಷ್ಟ್ರದ ಕೊಂಕಣ ತೀರದಲ್ಲಿನ ಸಿಂಧುದುರ್ಗದ ಬಳಿಯ ಸಮುದ್ರದಲ್ಲಿ ಈ I N S Virata ಯುದ್ಧವಾಹಕವನ್ನ ಮುಳುಗಿಸಿ ಅಲ್ಲಿ ಸ್ಕೂಬಾ ಡೈವಿಂಗ್ಗೆ ಅವಕಾಶವನ್ನ ಮಾಡಿಕೊಡ್ಬೇಕಂತ ಪ್ರಸ್ತಾವನೆಯನ್ನ ಈ ಮಹಾರಾಷ್ಟ್ರದ ಸರ್ಕಾರದ ಮುಂದೆ ಇಟ್ಟಿದೆ ಈ ಒಂದು ಪ್ರವಾಸೋದ್ಯಮ ಇಲಾಖೆದವರು.
ಒಂದು ವೇಳೆ ಈ ಸಮುದ್ರದ ಒಳಗಡೆ ಹಡಗುಗಳ ಅವಶೇಷಗಳ ಬಳಿ ಏನು ಸ್ಕೂಬಾ ಡೈವಿಂಗ್ ಅಲೋ ಮಾಡಿದ್ರೆ ಅದಕ್ಕೆ ರೆಕ್ ಡೈವಿಂಗ್ ಅಂತ ಕರೀತಾರೆ. ಈ ರೀತಿಯ ಒಂದು ಮಾದರಿ ಈಗ ಅಮೆರಿಕದಲ್ಲಿದೆ. ಅಮೆರಿಕದ ನೌಕಾಪಡೆಯ ಸೇವೆಯಿಂದ ರಿಟೈರ್ ಆದ ಯು ಎಸ್ ಎಸ್ ಒರಿಸನಿ ಎಂಬ ನೌಕೆ ಫ್ಲೋರಿಡಾದ ಪೆನ್ಸಾಕೋಲಾ ಬಳಿ ಅಲ್ಲಿ ಸಮುದ್ರದಲ್ಲಿ ಇದನ್ನು ಮುಳುಗಿಸಿ ಅಲ್ಲಿ ಈ ಒಂದು ರೆಕ್ ಡೈವಿಂಗ್ ಅನ್ನ ಅಲೋ ಮಾಡಿದ್ದಾರೆ. ಈ ರೆಕ್ ಡೈವಿಂಗ್ ಇಲ್ಲಿ ಅಲೋ ಮಾಡೋದ್ರಿಂದ ಇದು ಜನಪ್ರಿಯವಾಗಿದೆ ಮತ್ತು ಜಗತ್ತಿನಲ್ಲಿ ಮೊದಲನೇ ಸ್ಥಾನವನ್ನು ಪಡೆದುಕೊಂಡಿದೆ. ಒಂದು ವೇಳೆ ಈಗ ನಮ್ಮ ಭಾರತದಲ್ಲಿ ಈ ಒಂದು ಮಹಾರಾಷ್ಟ್ರದ ಕೊಂಕಣ ತೀರದಲ್ಲಿನ ಸಿಂಧುದುರ್ಗದ ಬಳಿಯ ಸಮುದ್ರದಲ್ಲಿ ಒಂದು ವೇಳೆ ಈ I N S Virat ನೌಕೆಯನ್ನ ಮುಳುಗಿಸಿ ಅಲ್ಲಿ ಸ್ಕೂಬಾ ಡೈವಿಂಗ್ ಅಲೋ ಮಾಡಿಕೊಟ್ರೆ ನಮ್ಮ ನಮ್ಮ ದೇಶ, ನಮ್ಮ ಭಾರತ ಜಗತ್ತಿನ ಎರಡನೇ ಅತಿ ದೊಡ್ಡ ಕೃತಕ ರೆಕ್ ಕೃತಕ ರೆಕ್ ಡೈವಿಂಗ್ ಹೊಂದಿರುವ ಹೆಗ್ಗಳಿಕೆ ಪಾತ್ರವಾಗುತ್ತದೆ. ಹಾಗಾಗಿ ಈ ಪ್ರವಾಸೋದ್ಯಮ ಇಲಾಖೆ, ಮಹಾರಾಷ್ಟ್ರದ ಪ್ರವಾಸೋದ್ಯಮ ಇಲಾಖೆ ಈ ಒಂದು ಪ್ರಸ್ತಾವನೆಯನ್ನ ಇಟ್ಟಿದ್ದಾರೆ. ಈ ಸ್ಕೂಬಾ ಡೈವಿಂಗ್ ಅಂದ್ರೆ ಏನು ಅಂತ ನಾನು ನಿಮಗೆ ಇಲ್ಲಿ ಹೇಳ್ತೀನಿ. ಸ್ಕೂಬಾ ಡೈವಿಂಗ್ ಅಂದ್ರೆ ಇದು ನೀರಿನಲ್ಲಿ, ಅಂಡರ್ ವಾಟರ್ ಅಲ್ಲಿ ಡೈವಿಂಗ್ ಮಾಡೋದು. ಇಲ್ಲಿ ಮನುಷ್ಯ ಕೃತಕವಾಗಿ ಅಂದ್ರೆ ಆರ್ಟಿಫಿಷಿಯಲ್ ಆಗಿ ಈ ಬ್ರೀತಿಂಗ್ ಮಾಡ್ತಾನೆ. ಅಂದ್ರೆ ಅವನು ಈ self contain under water breathing apparatus ಅನ್ನ ಯೂಸ್ ಮಾಡ್ತಾನೆ. ಅದನ್ನ ಯೂಸ್ ಮಾಡ್ಕೊಂಡು ಉಸಿರಾಟವನ್ನ ಮಾಡ್ತಾನೆ. ಈ ಉಸಿರಾಟನ ಮಾಡಿ ಈ ನೀರಿನಲ್ಲಿ ಅಂಡರ್ ವಾಟರ್ ಅಲ್ಲಿ ಡೈವಿಂಗ್ ಅನ್ನ ಮಾಡ್ತಾನೆ. ಹಾಗಾಗಿ ಅದಕ್ಕೆ ಸ್ಕೂಬಾ ಡೈವಿಂಗ್ ಅನ್ನ ಕರೀತಾರೆ. ಸ್ಕೂಬಾ ಅಂದ್ರೆ self contain under water breathing apparatus. Okay, ಅದನ್ನ ಯೂಸ್ ಮಾಡ್ಕೊಂಡು ಅವನು ಬ್ರೀತ್ ಮಾಡ್ತಾನೆ ಅಂಡರ್ ವಾಟರ್ ಅಲ್ಲಿ, ಅಲ್ಲಿ ಡೈವಿಂಗ್ ಮಾಡ್ತಾನೆ. ಅದಕ್ಕೆ ಸ್ಕೂಬಾ ಡೈವಿಂಗ್ ಅಂತ ಕರೀತಾರೆ. ಓಕೆ, ನವನೀತಿ ಪ್ರಸಾದ್ ಕೇರಳ ಸಿಜೆ. ನವನೀತಿ ಪ್ರಸಾದ್ ಸಿಂಗ್ ಇವರು ಕೇರಳ ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಯಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ಈ ಕೇರಳದ ರಾಜ್ಯಪಾಲರಾದ ಪಿ ಸದಾಶಿವಂ ಅವರು ಪ್ರಮಾಣವಚನ ಬೋಧಿಸಿದರು. ನ್ಯಾಯಮೂರ್ತಿಗಳಾದ ನವನೀತ್ ಪ್ರಸಾದ್ ಸಿಂಗ್ ಇವರು ಮೊದಲು ಪಟ್ನಾ ಹೈಕೋರ್ಟ್ ನ್ಯಾಯಾಧೀಶರಾಗಿದ್ದರು, ಅಂದ್ರೆ ಅಲ್ಲಿ ಕೆಲಸವನ್ನ ಮಾಡ್ತಿದ್ರು. ಈಗ ಅವರಿಗೆ ಕೇರಳ ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಯಾಗಿ ನೇಮಕವನ್ನ ಮಾಡಲಾಗಿದೆ. ಹಿರಿಯ ವಕೀಲ್ ಅನಿಲ್ ದಿವಾನ್ ಇನ್ನಿಲ್ಲ. ಹಿರಿಯ ವಕೀಲರಾದ ಅನಿಲ್ ದಿವಾನ್ ಇವರು ನಿಧನರಾಗಿದ್ದಾರೆ ಮೊನ್ನೆ ಸೋಮವಾರ. ಇವರು ಸುಪ್ರೀಂ ಕೋರ್ಟ್ನಲ್ಲಿ ಅತಿ ಹೆಚ್ಚು ಪ್ರಕರಣಗಳನ್ನ ನಿಭಾಯಿಸಿದವರ ನಿಭಾಯಿಸಿದ ಒಂದು ಹೆಗ್ಗಳಿಕೆಗೆ ಪಾತ್ರವಾಗಿದ್ದರಂತೆ. ಅದೇ ರೀತಿ ಇವರು ಹತ್ತೊಂಬತ್ತು ನೂರ ತೊಂಬತ್ತೆರಡರಿಂದ ಎರಡ್ ಸಾವಿರದ ಹದಿನಾರರವರೆಗೆ ಕಾವೇರಿ ನೀರು ಹಂಚಿಕೆ ಪ್ರಕರಣದಲ್ಲಿ ಕರ್ನಾಟಕದ ಪರ ಇವರು ನ್ಯಾಯವಾದಿಯಾಗಿದ್ದರಂತೆ. ಇವರು ಅತಿ ಹೆಚ್ಚು ಸಂಭಾವನೆ ಪಡೆವ ಪಡೆದ ವಕೀಲರು ಸಹಿತ ಆಗಿದ್ದರು. ಇವರು ಭೋಪಾಲ್ ಅನಿಲ್ ದುರಂತ ಸೇರಿ ಹಲವು ಪ್ರಮುಖ ಪ್ರಕರಣಗಳಲ್ಲಿ ಪ್ರಕರಣಗಳಲ್ಲಿ ಇವರು ವಾದವನ್ನ ಮಂಡಿಸಿದರು. ಅದೇ ರೀತಿ ಇವರು ಬಾರ್ ಅಸೋಸಿಯೇಷನ್ ಆಫ್ ಇಂಡಿಯಾದ ಅಧ್ಯಕ್ಷರಾಗಿಯೂ ಕಾರ್ಯವನ್ನು ನಿರ್ವಹಿಸಿದ್ರು. ಈಗ ಅವರ ನಿಧನವಾಗಿದೆ. ಕಾರ್ ರೇಸರ್ ಅಶ್ವಿನ್ ಸಜೀವದಹನ. ಅಶ್ವಿನ್ ಸುಂದರ್ ಇವರು ನಮ್ಮ ಮಾಜಿ ರಾಷ್ಟ್ರೀಯ ರೇಸ್ ಚಾಂಪಿಯನ್. ಇವರು ಮತ್ತೆ ಇವರ ಪತ್ನಿ ನಿವೇದಿತಾ ಇವರು ಅಪಘಾತದಲ್ಲಿ ದುರ್ಮರಣಕ್ಕೀಡಾಗಿದ್ದಾರೆ. ಅಂದ್ರೆ ಅಪಘಾತವಾಗಿ ಅಲ್ಲಿ ಸಾವಿಗೀಡಾಗಿದ್ದಾರೆ.
ಇವರು ಹಲವಾರು ಪ್ರಶಸ್ತಿಗಳನ್ನ ಕಾರ್ ರೇಸಿಂಗ್ ನಲ್ಲಿ ಪಡೆದುಕೊಂಡಿದ್ದಾರೆ. ಅಶ್ವಿನ್ ಸುಂದರ್ ಅವರು ಇವರು ಎರಡ್ ಸಾವಿರದ ಮೂರರಲ್ಲಿ ಎಂಆರ್ಎಫ್ ಫಾರ್ಮುಲಾ ಮೊಂಡಿಯಾಲ ರಾಷ್ಟ್ರೀಯ ಚಾಂಪಿಯನ್ಶಿಪ್ ನಲ್ಲಿ ಚೊಚ್ಚಲ ಪ್ರಶಸ್ತಿಯನ್ನ ಗೆದ್ದುಕೊಂಡು ನೆಕ್ಸ್ಟ್ ಹಲವು ರೇಸ್ಗಳಲ್ಲಿ ಇವರು ಗಮನವನ್ನು ಸೆಳೆದರು. ಅದೇ ರೀತಿ ಎರಡ್ ಸಾವಿರದ ಆರರಲ್ಲಿ ಇವರಿಗೆ ಭಾರತದ ಚಾಂಪಿಯನ್ ಆಫ್ ಚಾಂಪಿಯನ್ಸ್ ಎಂಬ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಗಿತ್ತು. ಮತ್ತು ಎರಡ್ ಸಾವಿರದ ಹನ್ನೆರಡು ಮತ್ತು ಎರಡ್ ಸಾವಿರದ ಹದಿಮೂರರಲ್ಲಿ ಇವರು ನಮ್ಮ ದೇಶದ ಎಫ್ ಫೋರ್ ಚಾಂಪಿಯನ್ ಆಗಿ ಹೊರಹೊಮ್ಮಿದ್ರಂತೆ. ಈಗ ಅವರು ಅಪಘಾತದಲ್ಲಿ ಮರಣವಾಗಿದ್ದಾರೆ. ಸೆಕೆಂಡ್ಗಳಲ್ಲಿ ಮೊಬೈಲ್ ಚಾರ್ಜ್. ನಾವು ಹಿಂದೆ ಕೀಪ್ಯಾಡ್ ಮಾದರಿಯ ಮೊಬೈಲ್ ಫೋನ್ಗಳನ್ನ ಯೂಸ್ ಮಾಡ್ತಿದ್ವಿ. ಆ ಫೋನ್ಗಳಿಗೆ ನಾವು ಒಂದು ಬಾರಿ ಚಾರ್ಜ್ ಮಾಡಿದ್ರೆ ಕನಿಷ್ಠ ಎರಡು ಮೂರು ದಿವಸಗಳ ಕಾಲ ಅದರ ಬ್ಯಾಟ್ರಿ ಬ್ಯಾಕಪ್ ಬರ್ತಿತ್ತು. ಮತ್ತೆ ಈಗ ನಾವು ಯೂಸ್ ಮಾಡುವ ಸ್ಮಾರ್ಟ್ ಫೋನ್ಗಳಲ್ಲಿ ಒಂದು ಬಾರಿ ನಾವು ಚಾರ್ಜ್ ಮಾಡಿದ್ರೆ ಬೆಳಗ್ಗೆಯಿಂದ ಸಾಯಂಕಾಲ ಮಟ್ಟದಲ್ಲಿ ಮಟ್ಟಿಗೆ ಅದರ ಬ್ಯಾಟ್ರಿ ಬ್ಯಾಕಪ್ ಖಾಲಿಯಾಗಿರುತ್ತೆ. ಹಾಗಾಗಿ ಅದನ್ನ ತಡೆದುಗೋಸ್ಕರ ಈಗ ಮತ್ತೆ ಪ್ರತಿ ಸಲ ನಾವು ಮತ್ತೆ ಮತ್ತೆ ಚಾರ್ಜ್ ಇಡುವುದು ತಪ್ಪಿಸೋಗೋಸ್ಕರ ಭಾರತ ಮೂಲದ ಅಮೆರಿಕದ ವಿದ್ಯಾರ್ಥಿಯಾದ ಈಶಾ ಖೇರ್ ಇವರು ಒಂದು ಸೂಪರ್ ಕೆಪಾಸಿಟರ್ ಅನ್ನ ಕಂಡುಹಿಡಿದಾರೆ. ಈ ಸೂಪರ್ ಕೆಪಾಸಿಟರ್ ಅನ್ನ ಮೊಬೈಲ್ ಚಾರ್ಜರ್ಗಳಲ್ಲಿ ಅಳವಡಿಸಲಾಗುತ್ತೆ. ಇದರಿಂದ ಈ ಸೂಪರ್ ಕೆಪಾಸಿಟರ್ ಕೇವಲ ಇಪ್ಪತ್ತರಿಂದ ಮೂವತ್ತು ಸೆಕೆಂಡ್ಗಳಲ್ಲಿ ಮೊಬೈಲ್ ಫೋನ್ಗಳನ್ನ ಚಾರ್ಜ್ ಮಾಡುತ್ತಂತೆ. ಹಾಗಾಗಿ ನಾವು ಈ ಪ್ರತಿ ಸಲ ಚಾರ್ಜ್ ಮಾಡೋದನ್ನ ತಪ್ಪಿಸಬಹುದು ಇದರಿಂದ, ಮತ್ತು ಕೇವಲ ಇಪ್ಪತ್ತರಿಂದ ಮೂವತ್ತು ಸೆಕೆಂಡ್ಗಳಲ್ಲಿ ಚಾರ್ಜ್ ಮಾಡಬಲ್ಲದು ಅಂತ ಒಂದು ಸಾಧನೆಯನ್ನ, ಅಂತ ಒಂದು ಉಪಕರಣವನ್ನ ಇವರು ಕಂಡುಹಿಡಿದಿದ್ದಾರೆ. ದೇಶೀಯ ರೈಲು ಮೇಧಾಗೆ ಚಾಲನೆ. ಮೊದಲ ಸಂಪೂರ್ಣ ದೇಶೀಯ ನಿರ್ಮಿತ ರೈಲು ಮೇಧಾ ಇದು ಮುಂಬೈನ ದಾದರ್ ಸ್ಟೇಷನ್ನಲ್ಲಿ ಚಾಲನೆಯನ್ನ ನೀಡಲಾಗಿದೆ. ಇದು ತಮಿಳುನಾಡಿನ ಚೆನ್ನೈನಲ್ಲಿರುವ ಇಂಟಿಗ್ರಲ್ ಕೋಚ್ ಫ್ಯಾಕ್ಟರಿ ಅಲ್ಲಿ ಈ ರೈಲನ್ನ ನಿರ್ಮಾಣವನ್ನು ಮಾಡಲಾಗಿದೆ. ಇದರಲ್ಲಿ ಟೋಟಲ್ ಆಗಿ ಹನ್ನೆರಡು ಬೋಗಿಗಳನ್ನ ಒಳಗೊಂಡಿದೆ ಅಂತೆ. ಇದು ಗಂಟೆಗೆ ನೂರ ಹತ್ತು ಕಿಲೋಮೀಟರ್ ವೇಗದಲ್ಲಿ ಚಲಿಸಬಲ್ಲದಂತೆ. ಇದು ಕಂಪ್ಲೀಟ್ಲಿ ಆಗಿ ದೇಶೀಯ ನಿರ್ಮಿತ ರೈಲು, ಅದರ ಹೆಸರು ಮೇಧಾ. ಇದು ಮುಂಬೈನ ದಾದರ್ ಸ್ಟೇಷನ್ ಅಲ್ಲಿ ಚಾಲನೆಯನ್ನ ನೀಡಲಾಗಿದೆ. ಫೆಡರರ್ಗೆ ಇಂಡಿಯನ್ ವೆಲ್ಸ್ ಮಾಸ್ಟರ್ಸ್ ಪ್ರಶಸ್ತಿ. ಆಸ್ಟ್ರಿಯನ್ ಓಪನ್ ಚಾಂಪಿಯನ್ ಸ್ವಿಟ್ಜರ್ಲೆಂಡ್ನ ರೋಜರ್ ಫೆಡರರ್ ಇವರು ಇಂಡಿಯನ್ ವೆಲ್ಸ್ ಮಾಸ್ಟರ್ ಟೆನ್ನಿಸ್ ಚಾಂಪಿಯನ್ಶಿಪ್ನಲ್ಲಿ ಪ್ರಶಸ್ತಿಯನ್ನ ಜಯಿಸಿದ್ದಾರೆ. ಇವರು ಟೋಟಲ್ ಆಗಿ ಐದು ಬಾರಿ ಈ ಪ್ರಶಸ್ತಿಯನ್ನ ಪಡೆದುಕೊಂಡಿದ್ದಾರೆ. ಇದಕ್ಕಿಂತ ಮುಂಚೆ ಸೆರ್ಬಿಯಾದ ನೊವಾಕ್ ಜೋಕೋವಿಕ್ ಇವರು ಈ ಪ್ರಶಸ್ತಿ ಐದು ಬಾರಿಯನ್ನ ಪಡೆದುಕೊಂಡಿದ್ರು. ಈಗ ಅವರಿಗೆ ಸಮಾನವಾಗಿ ಫೆಡರರ್ ಕೂಡ ಈ ಪ್ರಶಸ್ತಿಯನ್ನ ಐದು ಬಾರಿ ಪಡೆದುಕೊಂಡಿದ್ದಾರಂತೆ. ಇವರು ತಮ್ಮ ಮೂವತ್ತೈದನೇ ವರ್ಷದಲ್ಲಿ ಈ ಪ್ರಶಸ್ತಿ ಜಯಿಸುವುದರೊಂದಿಗೆ ಎಟಿಪಿ ಮಾಸ್ಟರ್ ಟೂರ್ನಿಯಲ್ಲಿ ಪ್ರಶಸ್ತಿ ಗೆದ್ದ ಹಿರಿಯ ಆಟಗಾರ ಎನ್ನುವ ದಾಖಲೆಗೆ ಇವರು ಪಡೆದುಕೊಂಡಿದ್ದಾರೆ. ಅದೇ ರೀತಿ ಇದಕ್ಕಿಂತ ಮುಂಚೆ ಅಮೆರಿಕದ ಆಂಡ್ರೆ ಅಗಸಿ ಇವರು ಎರಡ್ ಸಾವಿರದ ನಾಲ್ಕರಲ್ಲಿ ಸಿನ್ಸಿನಾಟಿ ಮಾಸ್ಟರ್ಸ್ ಪ್ರಶಸ್ತಿಯನ್ನ ಮೂವತ್ನಾಲ್ಕನೇ ವರ್ಷದಲ್ಲಿ ಗೆದ್ದು ದಾಖಲೆಯನ್ನು ಮಾಡಿದ್ರು. ಈಗ ಫೆಡರರ್ ಮೂವತ್ತೈದನೇ ವರ್ಷದಲ್ಲಿ ಹಿರಿಯ ಆಟಗಾರ ಎನ್ನುವ ಒಂದು ದಾಖಲೆಯನ್ನ ಪಡೆದುಕೊಂಡಿದ್ದಾರೆ.
Thank you so much. ಒಂದು ವೇಳೆ ನಂದು ವಿಡಿಯೋ ಲೈಕ್ ಆದ್ರೆ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಸಬ್ಸ್ಕ್ರೈಬ್ ಮಾಡೋಕ್ಕೋಸ್ಕರ ಯೂಟ್ಯೂಬ್ ವೆಬ್ಸೈಟ್ಗೆ ಹೋಗಿ ಸರ್ಚ್ ಬಾಕ್ಸ್ನಲ್ಲಿ K P S C tutor ಅಂತ ನೀವು ಟೈಪ್ ಮಾಡಿದಾಗ ನಿಮಗೆ ಈ ಒಂದು K P S C tutor channel ಬರುತ್ತೆ. ಅಲ್ಲಿ ನಿಮ್ಮ ರೈಟ್ ಹ್ಯಾಂಡ್ ಅಲ್ಲಿ ಸಬ್ಸ್ಕ್ರೈಬರ್ ಇದೆ, ಸಬ್ಸ್ಕ್ರೈಬರ್ ಅನ್ನ ಮಾಡಿ ಸಬ್ಸ್ಕ್ರೈಬ್ ಮೇಲೆ ಕ್ಲಿಕ್ ಮಾಡಿದ್ರೆ ನನ್ನ ಸಬ್ಸ್ಕ್ರೈಬರ್ ಆಗಿರ್ತಾರೆ ನನ್ನ ಚಾನೆಲ್. ಈ ಸಬ್ಸ್ಕ್ರಿಪ್ಷನ್ಗೆ ಯಾವುದೇ ಒಂದು ಚಾರ್ಜ್ ಇಲ್ಲ. ಅದೇ ರೀತಿ ನೀವು ನನ್ನ ಟೆಲಿಗ್ರಾಮ್ ಚಾನಲ್ ಕೂಡ ಜಾಯ್ನ್ ಆಗ್ಬೋದು. ಇಲ್ಲಿ ಲಿಂಕ್ ಅನ್ನ ನಾನು ಕೊಟ್ಟಿದ್ದೀನಿ. ಈ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಿದಾಗ ನನ್ನ K P S C tutor ಅಂತ ಒಂದು ಚಾನಲ್ ಇದೆ, ಟೆಲಿಗ್ರಾಮ್ ಚಾನಲ್, ಅದರಲ್ಲಿ ನೀವು ಜಾಯ್ನ್ ಆಗ್ಬೋದು. ಅಲ್ಲಿ ಪಿ ಡಿ ಎಫ್ಗಳನ್ನು ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಅದೇ ರೀತಿ ನೀವು ಫೇಸ್ಬುಕ್ ಅಲ್ಲಿ ಕೂಡ ನೀವು ಪೇಜನ್ನು ಲೈಕ್ ಮಾಡ್ಬೋದು. ನನ್ನ ಪೇಜನ್ನು ಇಲ್ಲಿ ಫಾಲೋ ಅಸ್ ಆನ್ ಅಂತ ಇದೆ, ಇಲ್ಲಿ ನೀವು ಕ್ಲಿಕ್ ಮಾಡಿದಾಗ ನನ್ನ K P S C tutor ಪೇಜನ್ನು open ಆಗುತ್ತೆ. ಅಲ್ಲಿ ಕೂಡ ನೀವು ಲೈಕ್ ಮಾಡಿ, ಅಲ್ಲಿ ನೀವು ಕೂಡ ಪಿ ಡಿ ಎಫ್ಗಳನ್ನು ಪಡ್ಕೋಬಹುದು. Thank you, thank you so much.